5ನೇ ತರಗತಿ ಕನ್ನಡ ಗದ್ಯಭಾಗ 6 ಹಬ್ಬಗಳು ಪ್ರಶ್ನೋತ್ತರ. ಅಭ್ಯಾಸ. ಮಕ್ಕಳೇ, ಹಬ್ಬಗಳು ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಮುಖ್ಯ ಪ್ರಶ್ನೆ 1, ಪದಗಳ ಅರ್ಥ. ಅದ್ದೂರಿ, ವೈಭವ. ವಠಾರ, ಸಣ್ಣ ಮನೆಗಳಿರುವ ಆವರಣ. ಸಂಕೇತ, ಸೂಚಕ ಅಥವಾ ಗುರುತು. ಹಿನ್ನೆಲೆ, ಪೂರ್ವಪರ. ದುಂಬಾಲು, ಬೆನ್ನೊತ್ತು ಅಥವಾ ಹಿಂದೆ ಬೀಳು. ವರಾಂಡ, ಪಡಸಾಲೆ ಅಥವಾ ನಡುಮನೆ. ಸೂರ್ಯಾಸ್ತ, ಸೂರ್ಯ ಮುಳುಗುವುದು. ಮಕ್ಕಳೇ, ಇವುಗಳನ್ನು ಗಮನಿಸಿ ತಿಳಿಯಿರಿ. ತಳಿರು ತೋರಣ, ಮಾವಿನ ಎಲೆಗಳಿಂದ ಬಾಗಿಲಿಗೆ ಕಟ್ಟಲು ಮಾಡಿದ ಹಾರ. ಸೀರ್ಕುರ್ಮ, ಸಾವಿಗೆಯಿಂದ ಮಾಡಿದ ಸಿಹಿ ಪಾಯಸ. ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರಾದ್ಯಂತ ಆಚರಿಸುವ ಹಬ್ಬಗಳು. ಮುಖ್ಯ ಪ್ರಶ್ನೆ 2. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಗೋಪಿ ಮನೆಯಲ್ಲಿ ಯಾರು ಯಾರು ಸೇರಿದ್ದರು? ಉತ್ತರ, ಗೋಪಿ ಮನೆಯಲ್ಲಿ ಗೋಪಿ ಜೊತೆಗೆ ಗಂಗಾ, ಜಾಫರ್ ಮತ್ತು ಜಾನ್ ಸೇರಿದ್ದರು. ಪ್ರಶ್ನೆ 2, ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ ಏಕೆ? ಉತ್ತರ, ದಾಸಪ್ಪ ತಾತ ಮಕ್ಕಳಿಗೆ ಕಥೆಯನ್ನು ಹೇಳುತ್ತಿದ್ದರಿಂದ ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ. ಪ್ರಶ್ನೆ 3, ದೀಪ ಯಾವುದರ ಸಂಕೇತ? ಉತ್ತರ, ದೀಪ ಜ್ಞಾನದ ಸಂಕೇತ. ಪ್ರಶ್ನೆ 4, ಸಂತ ಕ್ಲಾಸ್ ಮಕ್ಕಳಿಗೆ ಯಾವ ರೀತಿಯ ಖುಷಿ ನೀಡುತ್ತಾನೆ? ಉತ್ತರ, ಸಂತ ಕ್ಲಾಸ್ ಮಕ್ಕಳಿಗೆ ಸಿಹಿ ತರುತ್ತಾನೆ, ಆಡುತ್ತಾನೆ, ನಗಿಸುತ್ತಾನೆ, ಆಟ ಆಡಿಸುತ್ತಾನೆ, ಈ ರೀತಿ ಖುಷಿ ನೀಡುತ್ತಾನೆ. ಪ್ರಶ್ನೆ 5, ಭಾರತದ ರಾಷ್ಟ್ರೀಯ ಹಬ್ಬಗಳು ಯಾವುವು? ಉತ್ತರ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಭಾರತದ ರಾಷ್ಟ್ರೀಯ ಹಬ್ಬಗಳಾಗಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ಉತ್ತರ, ದೀಪಾವಳಿ ಹಬ್ಬದಲ್ಲಿ ಮನೆ ಸಿಂಗಾರ ಮಾಡಿ ತಳಿರು ತೋರಣ ಕಟ್ಟಿ ಮನೆಯಲ್ಲಿ ಬಗೆ ಬಗೆಯ ಆಕಾರದ ದೀಪಗಳನ್ನು ಹಚ್ಚುತ್ತಾರೆ. ಹೊಸ ಬಟ್ಟೆ ತೊಟ್ಟು ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಗಳನ್ನು ಸಿಡಿಸುತ್ತಾರೆ. ಗೋವಿನ ಪೂಜೆಯನ್ನು ಮಾಡಿ ಸಂತೋಷ ಪಡುತ್ತಾರೆ. ಈ ಹಬ್ಬಕ್ಕೆ ಬಂಧು ಬಳಗದವರನ್ನು ಕರೆಯುತ್ತಾರೆ. ಪ್ರಶ್ನೆ 2, ರಂಜಾನ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ರಂಜಾನ್ ತಿಂಗಳು ಪವಿತ್ರ ತಿಂಗಳು. ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸೂರ್ಯಾಸ್ತದ ನಂತರ ಊಟ ಮಾಡುತ್ತಾರೆ. ತಿಂಗಳ ನಂತರ ಚಂದ್ರ ಕಾಣಿಸಿದ ಮೇಲೆ ಈದ್ ಉಲ್ ಫಿತರ್ ಆಚರಿಸುತ್ತಾರೆ. ಅಂದು ಹೊಸ ಬಟ್ಟೆ, ಹೊಸ ಚಪ್ಪಲಿ ಕೊಂಡುಕೊಳ್ಳುತ್ತಾರೆ. ಸೀರ್ಕುರ್ಮ ಮಾಡುತ್ತಾರೆ. ಬಡವರಿಗೆ ದವಸ, ಧಾನ್ಯ, ಬಟ್ಟೆ, ಹಣ ದಾನ ಮಾಡುತ್ತಾರೆ. ಇದು ರಂಜಾನ್ ಹಬ್ಬದ ವಿಶೇಷತೆ. ಪ್ರಶ್ನೆ 3, ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ಕ್ರಿಸ್ಮಸ್ ಹಬ್ಬಕ್ಕೆ ಮನೆಗಳನ್ನು ಸಿಂಗರಿಸುತ್ತಾರೆ. ಮರಗಳಿಗೆ ದೀಪಗಳನ್ನೆಲ್ಲ ಹಾಕಿ ಸಿಂಗಾರ ಮಾಡುತ್ತಾರೆ. ಇದು ಯೇಸು ಕ್ರಿಸ್ತನ ಹುಟ್ಟುಹಬ್ಬ. ಕ್ರಿಸ್ಮಸ್ಗಾಗಿ ಸಾಂತಾಕ್ಲಾಸ್ ತಾತ ಬರುತ್ತಾನೆ. ಮಕ್ಕಳಿಗೆ ಸಿಹಿ ತಿನಿಸು ಕೊಡುತ್ತಾನೆ, ಆಡುತ್ತಾನೆ, ನಗಿಸುತ್ತಾನೆ, ಆಟ ಆಡಿಸುತ್ತಾನೆ. ಆತನು ಬಂದರೆ ಖುಷಿಯೋ ಖುಷಿ. ಇವು.
ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳು. ಪ್ರಶ್ನೆ 4, ರಾಖಿ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತದೆ? ಉತ್ತರ, ರಾಖಿ ಹಬ್ಬವನ್ನು ಹುಡುಗಿಯರು ಅಣ್ಣ ತಮ್ಮಂದಿರುಗಳಿಗೆ ರಾಖಿಯನ್ನು ಕಟ್ಟಿ ಸಿಹಿ ತಿನ್ನಿಸಿ ಕಾಣಿಕೆಗಳನ್ನು ಪಡೆದು ಆಚರಿಸುತ್ತಾರೆ. ಪ್ರಶ್ನೆ, ಆ ಪಟ್ಟಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. 1 ಯುಗಾದಿ, ಚೈತ್ರ ಶುದ್ಧ ಪಾಡ್ಯ. 2 ಗಣರಾಜ್ಯ ದಿನಾಚರಣೆ ಜನವರಿ 26. 3 ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15. 4 ಮಕ್ಕಳ ದಿನಾಚರಣೆ ನವೆಂಬರ್ 14. 5 ಕ್ರಿಸ್ಮಸ್ ಆಚರಣೆ ಡಿಸೆಂಬರ್ 25. ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. 1 ದೀಪಾವಳಿ ಹಬ್ಬದಲ್ಲಿ ಡ್ಯಾಶ್ ಪೂಜೆ ಮಾಡುತ್ತಾರೆ. ಆಯ್ಕೆಗಳು ಗಂಗೆ, ಗೌರಿ, ಲಕ್ಷ್ಮಿ, ಅಣ್ಣ ತಂಗಿ. ಸರಿಯಾದ ಆಯ್ಕೆ ಲಕ್ಷ್ಮಿ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡುತ್ತಾರೆ. 2 ರಾಖಿ ಹಬ್ಬದ ಉದ್ದೇಶ ಡ್ಯಾಶ್ ಬಾಂಧವ್ಯ ಗಟ್ಟಿಗೊಳಿಸುವುದು. ಆಯ್ಕೆಗಳು ಅಣ್ಣ ತಮ್ಮ, ಅಕ್ಕ ತಂಗಿ, ಹುಡುಗ ಹುಡುಗಿ, ಅಣ್ಣ ತಂಗಿ. ಸರಿಯಾದ ಆಯ್ಕೆ ಅಣ್ಣ ತಂಗಿ. ರಾಖಿ ಹಬ್ಬದ ಉದ್ದೇಶ ಅಣ್ಣ ತಂಗಿ ಬಾಂಧವ್ಯ ಗಟ್ಟಿಗೊಳಿಸುವುದು. 3 ಸಾಂತಾಕ್ಲಾಸ್ ತಾತ ಬರುವ ಹಬ್ಬ ಡ್ಯಾಶ್. ಆಯ್ಕೆಗಳು ಸಂಕ್ರಾಂತಿ, ಕ್ರಿಸ್ಮಸ್, ಯುಗಾದಿ, ರಂಜಾನ್. ಸರಿಯಾದ ಆಯ್ಕೆ ಕ್ರಿಸ್ಮಸ್. ಸಾಂತಾಕ್ಲಾಸ್ ತಾತ ಬರುವ ಹಬ್ಬ ಕ್ರಿಸ್ಮಸ್. 4 ಈದ್ ಉಲ್ ಫಿತರ್ ಅನ್ನು ಡ್ಯಾಶ್ ಕಾಣಿಸಿದ ನಂತರ ಆಚರಿಸುತ್ತಾರೆ. ಆಯ್ಕೆಗಳು ಚಂದ್ರ, ಸೂರ್ಯ, ಮೋಡ, ನಕ್ಷತ್ರ. ಸರಿಯಾದ ಆಯ್ಕೆ ಚಂದ್ರ. ಈದ್ ಉಲ್ ಫಿತರ್ ಅನ್ನು ಚಂದ್ರ ಕಾಣಿಸಿದ ನಂತರ ಆಚರಿಸುತ್ತಾರೆ. 5 ಶಿಕ್ಷಕರ ದಿನವನ್ನು ಡ್ಯಾಶ್ ಆಚರಿಸುತ್ತೇವೆ. ಆಯ್ಕೆಗಳು ಜನವರಿ 26, ಆಗಸ್ಟ್ 15, ನವೆಂಬರ್ 14, ಸೆಪ್ಟೆಂಬರ್ 5. ಸರಿಯಾದ ಆಯ್ಕೆ ನವೆಂಬರ್ 14. ಶಿಕ್ಷಕರ ದಿನವನ್ನು ನವೆಂಬರ್ 14ರಂದು ಆಚರಿಸುತ್ತೇವೆ. ಈ ಕೆಳಗಿನ ಖಾಲಿ ಅಂಕಣಗಳನ್ನು ತುಂಬಿರಿ. ರಾಷ್ಟ್ರೀಯ ಹಬ್ಬಗಳು ಆಚರಿಸುವ ದಿನ, ಅದರ ಮಹತ್ವ. ರಾಷ್ಟ್ರೀಯ ಹಬ್ಬ ಗಣರಾಜ್ಯದ ಹಬ್ಬ, ಆಚರಿಸುವ ದಿನ ಜನವರಿ 26. ಅದರ ಮಹತ್ವ ದೇಶದ ಆಡಳಿತಕ್ಕಾಗಿ ಸಂವಿಧಾನ ರಚಿಸಿ ಅದರಂತೆ ಆಡಳಿತ ಪ್ರಾರಂಭಿಸಲಾಯಿತು. ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯದ ಹಬ್ಬ, ಆಚರಿಸುವ ದಿನಾಂಕ ಆಗಸ್ಟ್ 15. ಅದರ ಮಹತ್ವ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರನ್ನು ಸ್ಮರಣೆ ಮಾಡುತ್ತೇವೆ. ರಾಷ್ಟ್ರೀಯ ಹಬ್ಬ ಶಿಕ್ಷಕರ ದಿನಾಚರಣೆ, ಆಚರಿಸುವ ದಿನಾಂಕ ಸೆಪ್ಟೆಂಬರ್ 5. ಅದರ ಮಹತ್ವ ರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸಿದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ. ಶಿಕ್ಷಕರನ್ನು ಗೌರವಿಸಬೇಕು ಎಂಬುದು. ರಾಷ್ಟ್ರೀಯ ಹಬ್ಬ ಮಕ್ಕಳ ದಿನಾಚರಣೆ, ಆಚರಿಸುವ ದಿನಾಂಕ ನವೆಂಬರ್ 14. ಮಹತ್ವ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಜನ್ಮದಿನ. ಮಕ್ಕಳ ಹಕ್ಕುಗಳನ್ನು, ಸುಖ ಸಂತೋಷಗಳನ್ನು, ಅವರ ಕನಸುಗಳನ್ನು ಪುರಸ್ಕರಿಸುವ ಕೆಲಸ ಮಾಡುತ್ತಾರೆ. ರಾಷ್ಟ್ರೀಯ ಹಬ್ಬ ಗಾಂಧಿ ಜಯಂತಿ, ಆಚರಿಸುವ ದಿನಾಂಕ ಅಕ್ಟೋಬರ್ 2. ಅದರ ಮಹತ್ವ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಎಂದು ಆಚರಿಸುತ್ತದೆ. ರಾಷ್ಟ್ರೀಯ ಹಬ್ಬ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಆಚರಿಸುವ ದಿನಾಂಕ ಏಪ್ರಿಲ್ 14. ಅದರ ಮಹತ್ವ ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಶಿಕ್ಷಣದ ಮಹತ್ವವನ್ನು ನೆನಪಿಸುವ ದಿನವಾಗಿದೆ. ಮುಖ್ಯ ಪ್ರಶ್ನೆ 3, ಭಾಷಾಭ್ಯಾಸ. ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. 1. ತಳಿರು ತೋರಣ. ಸ್ವಂತ ವಾಕ್ಯ: ಯುಗಾದಿ ಹಬ್ಬಕ್ಕೆ ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ತಳಿರು ತೋರಣವನ್ನು ಕಟ್ಟುತ್ತೇವೆ. 2. ಸಂತೋಷ. 4. ದುಂಬಾಲು. ನಾನು ನನ್ನ ಅಮ್ಮನ ಆರೋಗ್ಯ ಸುಧಾರಿಸಲಿ ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ದುಂಬಾಲು ಬಿದ್ದೆ. 5. ಖುಷಿಯೋ ಖುಷಿ. ನನ್ನ ನೆಚ್ಚಿನ ತಿಂಡಿ ಕೇಸರಿ ಬಾತ್ ತಿಂದಾಗ ನನಗೆ ಖುಷಿಯೋ ಖುಷಿ ಆಯಿತು. ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪದ ವಿರುದ್ಧ ಪದ. ಸಂತೋಷ ದುಃಖ, ಹಗಲು ರಾತ್ರಿ, ಸೂರ್ಯಾಸ್ತ ಸೂರ್ಯೋದಯ, ಸ್ವಾತಂತ್ರ್ಯ ಪರತಂತ್ರ. ಕೆಳಗಿನ ವಾಕ್ಯಗಳಲ್ಲಿನ ಪದಗಳನ್ನು ಹಿಂದೆ ಮುಂದೆ ಮಾಡಲಾಗಿದೆ. ನೀವು ಅವುಗಳನ್ನು ಸರಿಯಾಗಿ ಜೋಡಿಸಿ ಅರ್ಥಪೂರ್ಣ ವಾಕ್ಯಗಳಾಗಿ ರಚಿಸಿ. 1. ಹಿಂದೆ ಮುಂದೆ ಮಾಡಲಾಗಿರುವ ವಾಕ್ಯಗಳ ಪದಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ದೀಪಗಳ, ಊರಿನ, ಅಂದು, ಹಬ್ಬ, ಮನೆಗಳಲ್ಲಿ, ಮನೆ. ಸರಿಯಾಗಿ ಜೋಡಿಸಿರುವ ವಾಕ್ಯ ಈ ರೀತಿಯಾಗಿದೆ. ಅಂದು ಊರಿನ ಮನೆ ಮನೆಗಳಲ್ಲಿ ದೀಪಗಳ ಹಬ್ಬ. 2. ಹಿಂದೆ ಮುಂದೆ ಮಾಡಲಾಗಿರುವ ವಾಕ್ಯಗಳಲ್ಲಿನ ಪದಗಳು ಈ ರೀತಿಯಾಗಿದೆ. ಹಗಲು ರಂಜಾನ್ ಮಾಡಿ ದೇವರಿಗೆ ಉಪವಾಸ ಸಲ್ಲಿಸುತ್ತಾರೆ, ತಿಂಗಳಲ್ಲಿ ಪ್ರಾರ್ಥನೆ. ಸರಿಯಾಗಿ ಜೋಡಿಸಿರುವ ವಾಕ್ಯ ಈ ರೀತಿಯಾಗಿದೆ. ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. 3. ಹಿಂದೆ ಮುಂದೆ ಮಾಡಲಾಗಿರುವ ವಾಕ್ಯಗಳಲ್ಲಿನ ಪದಗಳು ಈ ರೀತಿಯಾಗಿದೆ. ಮನೆಯನ್ನು ಕ್ರಿಸ್ಮಸ್ ಸಿಂಗರಿಸುತ್ತಾರೆ ಹಬ್ಬಕ್ಕೆ. ಸರಿಯಾಗಿ ಜೋಡಿಸಿರುವ ವಾಕ್ಯ ಕ್ರಿಸ್ಮಸ್ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. 4. ಕಟ್ಟುತ್ತಾರೆ ರಾಖಿಯನ್ನು ಅಣ್ಣ ಹುಡುಗಿಯರು ತಮ್ಮಂದಿರುಗಳಿಗೆ. ಸರಿಯಾಗಿ ಜೋಡಿಸಿರುವ ವಾಕ್ಯ ಹುಡುಗಿಯರು ಅಣ್ಣ ತಮ್ಮಂದಿರುಗಳಿಗೆ ರಾಖಿಯನ್ನು ಕಟ್ಟುತ್ತಾರೆ. ಮುಖ್ಯ ಪ್ರಶ್ನೆ 4, ಚಟುವಟಿಕೆಗಳು. ಪ್ರಶ್ನೆ 1, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಶಿಕ್ಷಕರ ದಿನದ ಮಹತ್ವವನ್ನು ಬರೆಯಿರಿ. ಉತ್ತರ: ನಮ್ಮ ಶಾಲೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಾದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲಾಯಿತು. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಸೇರಿ ಶಿಕ್ಷಕರಿಗೆ ಶುಭಾಶಯ ಕೋರಿದರು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರಂತೆ ವೇಷ ಧರಿಸಿ ಅವರು ಪಾಠ ಮಾಡುವ ಶೈಲಿಯನ್ನು ಅನುಕರಿಸಿದರು. ಶಿಕ್ಷಕರನ್ನು ಕುರಿತಾದ ಹಾಡುಗಳನ್ನು ಹಾಡಿದರು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಿಹಿ ತಿಂಡಿಗಳನ್ನು ವಿತರಿಸಿದರು. ಮುಖ್ಯೋಪಾಧ್ಯಾಯರು ಶಿಕ್ಷಕರ ಮಹತ್ವದ ಬಗ್ಗೆ ತಿಳಿಸಿದರು. ನಮ್ಮ ಶಾಲೆಯಲ್ಲಿ ಆಚರಿಸಿದ ಶಿಕ್ಷಕರ ದಿನವು ಶಿಕ್ಷಕರ ಮೇಲಿನ ನಮ್ಮ ಗೌರವವನ್ನು ಹೆಚ್ಚಿಸಿತು.
ಪ್ರಶ್ನೆ 2, ನಿಮ್ಮ ಮನೆಯಲ್ಲಿ ಆಚರಿಸುವ ಯಾವುದಾದರೊಂದು ಹಬ್ಬದ ವಿಶೇಷತೆಗಳನ್ನು ಬರೆಯಿರಿ. ಉತ್ತರ, ನಮ್ಮ ಮನೆಯಲ್ಲಿ ವಿನಾಯಕ ಚತುರ್ಥಿ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತೇವೆ. ಹಬ್ಬ ಇನ್ನು 15 ದಿನ ಉಳಿದಿರುವಂತೆ ಹಬ್ಬಗಳಿಗೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತೇವೆ. ಗಣೇಶ ಗೌರಿ ಮೂರ್ತಿಯನ್ನು ಹಬ್ಬದ ದಿನದಂದು ಸಂಪ್ರದಾಯದಂತೆ ಮನೆಗೆ ತೆಗೆದುಕೊಂಡು ಬಂದು ದೇವರಿಗೆ ಸಿಂಗರಿಸಲಾಗಿರುವ ಹೂವಿನ ಮಂಟಪದಲ್ಲಿ.